ಹಲೋ ಹಲೋ. ಕೊಪ್ಪಳ ಜಿಲ್ಲಾ ಕುಡಗುಂಟಿ ಹುಡುಗಿ ನನ್ನೋರ, ಹುಬ್ಬಳ್ಳಿ ಸರ್ಕಲದಾಗ ನಿಂತಿ ನಿಂದ ಯಾವೂರ?
ಹೌದಾ? ಹಾ, ನಾತ ಬಿಜಾಪುರ. ಹಾ,
ಚಡಚಣ ತಾಲೂಕ ರೇವತಗಾಂವ ಹುಡುಗಿ ನನ್ನೋರ, ಚಡಚಣ ಸರ್ಕಲದಾಗ ನಿಂತಿ ನಿಂದ ಯಾವೂರ?
ಹೌದಾ?
ಮಹಾರಾಷ್ಟ್ರ ಮಲ್ಲಿಗೆ ಹಂಗ ನಿನ್ನ ಮಾರಿ ಬಣ್ಣ, ನಿನ್ನ ಹಡೆದುವಾಗ ನನ್ನ ನಮನ.
ಹಿಂದಿಂದ ಬರಬ್ಯಾಡ ರೇಗೋ ಹುಡುಗರ,
ಚಡಚಣ ತಾಲೂಕ ರೇವತಗಾಂವ ಹುಡುಗಿ ನನ್ನೂರ, ಚಡಚಣ ಸರ್ಕಲದಾಗ ನಿಂತಿ ನಿಂದ ಯಾವೂರ? ಹೌದ್ ಹೌದ್
ಹೌದಾ?
ನಿನ್ನ ಹೆಸರ ಏನ ಹೇಳ ನನ್ನ ಚಿನ್ನ, ಮೂಗ ಮುರಿಬ್ಯಾಡ ನಿನ್ನ ಬಯಸಣ. ಕಾವೇರಿ ಕಲ್ಪನ ಚಿನ್ನೋ ಏನ, ಸರಸ್ವತಿ ಸಂಗೀತ ಸೋನು ಏನ, ಹೇಳ ನಿನ್ನ ಹೆಸರ ಯಾವುದು ನಿನ್ನ ಊರ, ಕೊಡ ಇದ್ದಾರ ಪುನಃ ನಂಬರ.
ಹಿಂದಿಂದ ಬರಬ್ಯಾಡ ಹುಡುಗುಂಟಿ ಹುಡುಗ, ಜೀವನದಾಗ ಕಂಡಿಗಿಲ್ಲೋರ ನನ್ನ ಹುಡುಗ್ಯಾರ.
ಹೌದು ಕಂಡಿ ಕಾಲೇಜ ಮುಗಸಿಯೇನ ಮದ್ದನ ಮೋರ ರತನ, ಕಲತಿತ್ತ ಮರತೇನ ಚಿನ್ನ.
ಬಯಸಿ ಬಂದಿ ನನ್ನ ಹುಡುಗ ಸಿಹಿ ಮುತ್ತನ, ನನ್ನ ಹೆಸರ ನೀ ಹಿಡಿದರ ಕೋಣ.
ಸಾಗರಿ ಸಂಪ್ರೀತರಾರೇನ, ಮನಸ್ವಿ ಆರಾಧ್ಯ ರುಕ್ಕೋಯೇನ, ಬಸ್ಸ ಹತ್ತಿ ನವಲೂರ ತೋರಿಸ ನಿನ್ನ ಆಧಾರ, ತಿಳ್ಕೋತನ ಗೆಳತಿ ನಿನ್ನ ಅಡ್ಡಸರ.
ಹೌದಾ? ಹೌದಾ? ಹಿಂದಿಂದ ಬರಬ್ಯಾಡ ಚಡಚಣ ಹುಡುಗರ, ಜೀವನದಾಗ ಕಂಡಿಗಿಲ್ಲೋ ನನ್ನಂತ ಹುಡುಗ್ಯಾರ.
ಅಪ್ಪ, ಅಡಿ, ಅಡಿ, ಅಪ್ಪ, ಅಪ್ಪ. ಓ, ಅಪ್ಪ.
ಕೊಡ್ರಿ ಕೊಡ್ರಿ ಕೊಡ್ರಿ. ಸಕ್ಕರಿ ಗೊಂಬಿ ನೀನ ಸವಿಯೋ ಹುಡುಗ ನಾನ, ರವಿ ನಾಚಿ ಮರೆ ಯಾದಂಗ ಕಿರಣ.
ಗೆಲ್ಲಲಾರೆ ನನ್ನ ಹತ್ತರಾಗೋ ಶರಣ, ನನ್ನ ಹೆಸರಲ್ಲೇ ನಿನ ಸಾಧನ.
ಪವಿತ್ರ ಪಲ್ಲವಿ ಸೋನು ಏನ, ಜ್ಯೋತಿ ಪ್ರೀತಿ ಪೂಜಾ ಕೀರ್ತಿ ಏನ.
ಹೌದಾ? ಏ ಹುಡುಗ, ಕೊನದದ್ದು ಹೇಳ್ತೀನಲ್ಲ, ಅದೇ ನನ್ನ ಹೆಸರು.
ಏನ ಬೊಬ್ಬನಿ?
ನಿನ್ನ ಸಾಧನೆಗೆ ನಾನೇ ಸ್ಫೂರ್ತಿ. ಹಾ, ಏನು
ಏ ಹುಡುಗಿ, ನಾಳೆ ಇಲ್ಲೇ ವಾಲಿಕರ್ ಬಟ್ಟೆಗಿರ್ತೀನಿ, ಸೀದಾ ಅಲ್ಲಿಗೆ ಬಾ. ನಗರಿ ಧಾರವಾಡ ಹುಡುಗಿ ನನ್ನೋರ,
ಕರಣ
ಸರ್ಕಲ್ದಾಗ ನಿಂತಿ ನಿಂದ ಯಾವೋರ.
ಹಿಂದಿಂದ ಬರಬ್ಯಾಡ ಕುರುಗುಟ್ಟಿ ಹುಡುಗ, ಜೀವನದಾಗ ಕಂಡಿ ಇಲ್ಲ ನನ್ನಂತ ಹುಡುಗರ.
ನೋಡ್ಲಿ ದೋಸ್ತ, ನೋಡ್ ದೃಷ್ಟಿಗೊಂಬೆಗಳು ನೋಡ್ಲಿ.
ಹೌದಲ್ಲ?
ಏನಾಗ್ಯದ?
ದೃಷ್ಟಿಗೊಂಬೆ ಅಷ್ಟು ಚಂದ ಇದೀನಲ್ರು.
ಏಯ್, ಅವ್ನ್ ದ್ರಾಕ್ಷಿ ಪಡ್ದ ನಿಂದ್ರಿಸಿದ್ರ ಬೆದ್ರ ಗೊಂಬೆ ಆಗ್ಯಾಳ.
ಏಯ್ ಸುಮ್ಮ ಕೊಡ್ರೆ, ಆದ್ರ ನನ್ನ ಚಂದ ಇಲ್ಲ ಹೊಟ್ಟೆ ಕಿಚ್ಚನ.
ಅವಿ ಅವಿ ಎಲ್ಲಾ ಕಡೆ ಬಸ್ ಫ್ರೀ ಅಂತ ನಿಮ್ಮದ ಹಾವಳಿ ಇತ್ತು, ಇವತ್ತು ನಮ್ಮದೈತಲ್ವ ಇವತ್ತು ಎಲ್ಲಾ ಕಡೆ.
ಏನ್ ಖುಷಿ ವಿಚಾರ ಗೊತ್ತೈತ್ಯಾ? ಲಕ್ಷ್ಮೀ ಬಿಜಾಪುರ.
ಇಲ್ಲಿ ತನ ಬಸ್ ಬ ಇಲ್ಲಿ ತನ ಬಸ್ ಬರಲ್ಲ ಅನ್ನೋದು ಅದ ಖುಷಿ ವಿಚಾರ. ಈಗ
ಓ ಹಂಗನ, ಇಲ್ಲಾಂದ್ರೆ ಬರ್ತಿದ್ದಿಲ್ಲ ಅನ್ಸೈತಿ.
ನೋಡಂದ್ರೆ ಎಲ್ಲಿ ತನ ನೋಡ್ತೀನಿ ನೋಡು, ಬರೇ ನಮ್ ಪಟಕದ ಮಂದಿನ ಹಡ್ರೇ.
ಬಾಳ ಖುಷಿ ಆಯ್ತು, ನಮ್ ಸಂಬಂಧ ಇಡೀ ಜನ ಎಲ್ಲ ಬಂದಿರಲ್ಲ, ನನಗೆ ಧನ್ಯವಾದಗಳು, ಧನ್ಯವಾದಗಳು.
ಯಾರು ಹೇಳಿದಾರ? ಇನ್ನೊಂದ್ ತಾಸು ಡಿಲೇ ಆಗಿದ್ರಿ ಇಲ್ಲಿ ನೀನು ಇರ್ತಿದ್ದಿಲ್ಲ, ನಿಮ್ ಸೌಂಡ್ ಇರ್ತಿರ್ಲಿಲ್ಲ.
ಏ ಯಾಕ?
ಸಿದ್ಧ ಸಿದ್ಧಂದ ಹರಿದ್ ಹನ್ನೆರಡು ಮಾಡ್ತಿದ್ರು. ಹೊಸ ಪರ್ಮಿಷನ್ ಗಳಿಗೆ ಇವ ತೊಗೊಳೋದಾಕಿತ್ ಮಾತ.
ಏ ಇಲ್ಲ, ಆಕ್ಚುಲಿ ಸ್ಪೆಷಲ್ ಆಗಿ
ಅಭಿ ನಿಮ್ ಮಂದಿ ಊರ್ ಚಪ್ಪಾಳಿ ಅವ್ರ ಸಲ್ಲೆ ಅದಾರ ನೋಡಲ್ಲಿ
ಅಯ್ಯ ನಮಗ್ ನೋಡಕ್ ಬಿಟ್ರೆ ಅಲ್ಲ ನೋಡಿ, ಎಲ್ಲ ನೀವ ತುಂಬಿರಿ ಇಲ್ಲಿ.
ತಿಳ್ಕೊ.
ಹಾ, ಕಾಣಸಾವಲ್ಲಾಗಿನ್ ಅವ್ರ ಇವಾಗ.
ಮೊದಲ ಯಾವ ಏರಿಯಾ ಐತಿ ಗೊತ್ತಿಲ್ಲಿದೆ?
ಯಾವ ಏರಿಯಾ ಇದು?
ಗೊತ್ತಿಲ್ಲ?
ಯಾವ್ದು ಯಾವ್ದು ಗೊತ್ತಿಲ್ಲ ನಂಗ.
ಅಯ್ಯೋ,
ಯಾವ ಏರಿಯಾ ಇದು? ಹೊಲ.
ಬರ್ಲಿ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಶ್ರೀ ಮಾರುತಿ ಮಲಕಪ್ಪ ವಾಲಿಕರ್ ಇವರ ಸುಪುತ್ರರ ಒಂದು ಅದ್ದೂರಿಯಾದ ಮದುವೆ ಸಮಾರಂಭಕ್ಕೆ ಆಗಮಿಸಿರುವಂತಹ ತಮ್ಮೆಲ್ಲರಿಗೂ ಕೂಡ ನಮ್ಮ ಕಲಾ ತಂಡದಿಂದ ತುಂಬ ಹೃದಯದ ನಿಜವಾಗಿರಿ ಅಣ್ಣ. ಆ ಬಹಳ ಖುಷಿ ಪಡ್ತೀವಿ ಈ ಈ ನಮ್ಮ ಭೀಮಾ ತೀರದ ಭಾಗಕ್ಕೆ ಬರಕ. ಯಾಕಂದ್ರ ಇವತ್ತು ಆಕ್ಚುಲಿ ಕಾರ್ಯಕ್ರಮ ನಂದು ಸಿಂದಗಿ ಇತ್ರಿ. ನಮ್ಮ ಸಿದ್ದು ಅನ್ನೋರು ಫೋನ್ ಮಾಡಿ, ಇಲ್ಲಣ್ಣ ನಮ್ಮೂರ್ದು ಮದುವೆ ಐತಿ ಬರಲೇಬೇಕು, ಫಸ್ಟ್ ಟೈಮ್ ನಾ ರೇವತಗಾಂವ ಬರೋದು ಅಂದಾಗ, ಇಲ್ಲಣ್ಣ ಒಂದ್ ಕಡೆ ಬುಕ್ ಆದ್ರೆ ಬಿಟ್ಟು ಬರೋದು ಭಾಳ ವಜ್ಜ ಅಂದೆ. ಆದ್ರೂ ಕ್ಯಾನ್ಸಲ್ ಮಾಡಿ ಏನೋ ಸುಳ್ಳು ಹೇಳಿದ್ವಿ. ಇಲ್ಲಿದ್ ಬ್ಯಾನರ್ ನೋಡಿ ಬೆಳಗ್ಗೆ ಕಮಿಟಿಯಾರು ಅಲ್ಲಿ ಯಾರು ಸೀದಾ ನಮ್ಮ ಮನೆಗೆ ಬಂದಾರ ಬೈಕ್ ತಗೊಂಡು.
ಅದಕ್ಕೆ ಅಲ್ಲಿಂದ ಅವ್ರನ್ನ ಸಂಬಳಿಸಿ ಅವ್ರಿಗೆ ಸಾಂತ್ವನ ಹೇಳಿ ಇಲ್ಲಿಗೆ ಬರೋದು ಇಷ್ಟೊತ್ತಾದ್ರಿನ. ಯಾಕಂತ ಕೇಳ್ರಣ, ಅಭಿಮಾನ ಗಳಿಸೋದು ಬಹಳ ದೊಡ್ಡದು. ಈಗ ಅವ್ರಿಗೆ ಸುಳ್ಳು ಹೇಳಿ ನಿಮಗ್ ಕರೆಯಾಗಿ ನೀವತ್ತ ಅವ್ರಿಗೆ ಮತ್ತೊಂದ್ ಏನಾರು ಹೇಳೋದತ್ತ ಹೇಳ್ತಾ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ನಮ್ಮ ಗುರಬ್ ಸರ್ ಜೀವರಿಗೆ ಶಿಕ್ಷಕರು ನಮ್ಮ ಕಲಾ ತಂಡಕ್ಕೆ ಐದ್ನೂರ ಒಂದು ರೂಪಾಯಿ ಕಲಾ ಕಾಣಿಕೆ ಕೊಟ್ಟರಣ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾವು ಯಾವತ್ತು ಚಿರಋಣಿ ಅಂತ ಹೇಳ್ತಾ ಈಗ ಕೇಳಿ ಮತ್ತೊಂದು ಸೊಗಸಾದ ಗೀತೆ ನಮ್ಮ ತಂಡದ ಖ್ಯಾತ ಗಾಯಕಿ ಲಕ್ಷ್ಮೀ ವಿಜಯಪುರ ಅವರ ಕಂಠಸಿರಿಯಲ್ಲಿ.